ಹಲೋ.
ಹಲೋ.
ಯಾರು ಹೇಳಿ?
ಅಕ್ಷತಾ, ಏನ್ ಮಾಡ್ತಿದ್ದೆ? ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ. ನೀವ್ಯಾರಂತ ಗೊತ್ತಾಗ್ಲಿಲ್ವಲ್ಲ?
ಕಾಲೇಜಲ್ಲಿ ಓದ್ಬೇಕಾದ್ರೆ ಮಾತ್ರ ನೆನ್ಪಿರ್ತೀವಿ, ಇವಾಗೆಲ್ಲ ನೆನ್ಪಿರಲ್ಲ ಅಲ್ವಾ? ಬಿಟ್ಟೋದ್ಮೇಲೆ ಎಲ್ಲಾರನು ಮರ್ತು ಬಿಡ್ತೀರಾ ಅಲ್ಲ ಹಿಂಗೆ?
ಓಹೋ.
ಹಾ.
ಸಾರಿ ಸಾರಿ, ಗೊತ್ತಾಗ್ಲಿಲ್ಲ. ಯಾರು ಹೇಳಿ?
ಮುರಾರ್ಜಿ ಕಾಲೇಜಲ್ಲಿ ತಾನೇ ಓದಿದ್ದು ಇಬ್ರುವೆ?
ಹೌದು.
ಹ್ಮ್, ಹೌದು ಅಂತ ಗೊತ್ತ ಮೇಲೆ ಯಾಕೆ ಗೊತ್ತಿಲ್ಲ ಅಂತ ಹೇಳೋದು?
ನೀವು ಗೊತ್ತಿಲ್ಲ, ನಾನ್ ಮೊರಾರ್ಜಿಲಿ ಓದಿದ್ದು ಅಂತ ಹೇಳ್ತಿರೋ ನಾನು. Sorry sorry, bye. Hello.
Hello Akshata.
ಹಾ.
ಇನ್ನೂ ಗೊತ್ತಾಗ್ನಿಲ್ವಾ?
ಓಯ್, ಕರೆಕ್ಟ್ ಆಗಿ ಹೇಳಿ.
ಒಯ್ ಅಂತ ಇದೆಯಾ?
ಕಟ್ ಮಾಡಿ ಇಟ್ಬಿಡ್ತೀನಿ, ನಾವ್ ಕೋಪ ಬರ್ತಿದೆ ನಾವು.
ಕೋಪ ಬಂದ್ರೆ ಪೈನ್ ಪರ್ಚ್ಕೋ.
ಯಾರು ಹೇಳಿ? ನಾನು ಊರ್ಗ್ ಹೋಗ್ತಿದೀನಿ, ನಾನ್ ಬಿಸಿ ಇದ್ದೀನಿ, ಮಾತಾಡಿದ್ರೆ ಯಾರಂತ ಹೇಳಿದ್ರೆ ಮಾತಾಡ್ತೀನಿ. ನಂಗೆ ಸ್ವಲ್ಪ ಬ್ಲಾಕ್ ಲಿಸ್ಟಿಗೆ ಹಾಕ್ತೀನಿ.
ಬ್ಲಾಕ್ ಲಿಸ್ಟ್ಗೆ ಅಷ್ಟೊಂದ್ ಬೇಡವಾಗೋದ್ನ ನಾನು?
ನೋಡಿ.
ಮರ್ತಿರೋದಲ್ದೆ ಬ್ಲಾಕ್ ಲಿಸ್ಟ್ ಬೇರೆ ಹಾಕ್ತೀನಿ ಅಂತ.
ಸರ್, ತಾಯಿ, ಒಂದ್ ಸ್ವಲ್ಪ ನೀವ್ ಯಾರಂತ ಹೇಳಿದ್ರೆ ನಂಗೆ ಕ್ಲಾರಿಟಿ ಕೊಟ್ಟು ಮಾತಾಡ್ತೀನಿ.
ಹಾ, ಸರಿ, ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತೀನಿ. ನಮ್ಮ ಮನೇಲಿ ಈಗ ನನ್ಗೆ ಹುಡುಗಿ ನೋಡ್ತಿದ್ದಾರೆ.
ಹಾ.
ಹಲೋ, ಅದು PU ಇದ್ದಾಗ್ಲೇ ನಿಮ್ಮ ಮೇಲೆ ನನ್ಗೆ
ನಮ್ಮೇಲೆ.
ನಿಮ್ಮ ಮೇಲೆ ಅದಾಗಿತ್ತು.
ಅದಾಗಿತ್ತು, ಇಡಿ ಫೋನ.
ಹಲೋ ಹಲೋ ಅಕ್ಷತಾ, ಅದೇ ಹೇಳಿದ್ನಲ್ಲ, ನಮ್ಮ ಮನೇಲಿ ಒಂದು ನನ್ಗೆ ಹುಡುಗಿ ನೋಡ್ತಿದ್ದಾರೆ.
ಯಾರ?
ಮನ್ಸು ಎಲ್ಲ ನಿಮಗ್ ಕೊಟ್ಬಿಟ್ಟಿದ್ದೀನಲ್ಲ, ಏನ್ ಮಾಡ್ಲಿ?
ನಾನ್ ನಿಮಗ್ ಕೊಟ್ಟಿಲ್ವಲ್ಲ?
ನೀವು ಕೊಟ್ಟಿಲ್ಲ, ಆದ್ರೆ ನಾನ್ ಕೊಟ್ಟಿದ್ದೀನಲ್ಲ.
ನಾನ್ ಕೊಟ್ಟಿಲ್ವಲ್ಲ ನಿಮ್ಗೆ?
ನಾನ್ ಕೊಟ್ಬಿಟ್ಟಿದ್ದೀನಲ್ಲ.
ನಮ್ಮ ಹುಡ್ಗಂಗ್ ಏನ್ ಹೇಳಿ ನಾನು?
ಅಯ್ಯೋ ಶಿವ, ಹೊಡೆದೋಯ್ತು ನನ್ನ ಆರ್ಟು.
ಹೋಗಿ ಸದ್ಯ ಡಾಕ್ಟರ್ ಹತ್ರ.
ಹಾ, ನಾನು ವಿಷ ಕುಡಿತೀನಿ.
ತಂದ್ಕೊಡ್ಲಾ? ತಂದ್ಕೊಡ್ಲಾ?
ಸರ್, ನನ್ ಸಾಯ್ಸೋದೇ ಕಾಯ್ಕೊಂಡಿದ್ಯಾ?
ಏ ಇಲ್ಲಪ್ಪ, ನಾನ್ ಯಾರನ್ನ ಬಯಸಲ್ಲ.
ಹಾ, ನಿಮ್ ಜೀವನಕ್ಕೋಸ್ಕರ ಇನ್ನೊಂದ್ ಹುಡ್ಗನ್ ಸಾಯ್ಸಕ್ಕೂ ರೆಡಿನಾ?
ನಾನ್ ನಿಮ್ ಲವ್ ಮಾಡ್ತಿರ್ಲಿಲ್ವಲ್ಲ?
ಹಾ, ಕಾಲ ವಿಷ ತಂದ್ಕೊಡ್ತೀನಿ ಅಂತ ಹೇಳ್ದಲ್ಲ ಬಿಡಮ್ಮ. ಹಾ, ಇಷ್ಟ್ ದಿವಸ ನಿನ್ಗೋಸ್ಕರ ಕಾಯ್ಕೊಂಡಿದ್ಕೋ ಒಳ್ಳೆ ಬಹುಮಾನ ಕೊಟ್ಟೆ.
ನಾನ್ ನಿಮಗ್ ಗೊತ್ತಿದ್ರೆ ಎಕ್ಸಾಮ್ ಮುಗಿದ ತಕ್ಷಣ ಮಾಡ್ತಿದ್ರಲ್ವಾ?
ಫೋನ್ ಇರ್ಲಿಲ್ಲ ಅಮ್ಮ ನನ್ನ ಹತ್ರ. ಅಲ್ಲಿ ಮಾತ್ರೆ ಸಿಕ್ಬೋದು, ತಗೋ ಬೇಗ. ಆಮೇಲೆ ನಿನ್ಗೆ ಈಗ ಜಾಸ್ತಿ ಕೆಂಬಿ ನಿನಗೆ ಮೈ ಹುಷಾರ್ ತಪ್ಪಿ, ಆಮೇಲೆ ನಾನು ಅಲ್ಲಿಗೆ ಬಂದು ನಿನ್ನನ್ ಕರ್ಕೊ ಹೋಗಿ ಹಾಸ್ಪಿಟ್ಲಿಗೆ ಸೇರಿಸಿ.
ಅಯ್ಯೋ ನಾನ್ ಸಾಕು ಸಾಕು.
ನಾನು ಲಾಸ್ಟ್ ಕಾಲ್ ನಿಮ್ಗೇನೆ, ನೀವು ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಕುಡ್ದು ಸತ್ತೋಗ್ತೀನಿ.
ಓ ಸರಿ ಸರಿ ಸರಿ. ನಾನು ತಲೆಗೆ ಹೂವ ಮಡಿಯೋದು ನೀವ್ ಯಾರಂತ ಗೊತ್ತ.
ಮುಂದಕ್ಕೆ ಮುಂದಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀವೇ ಹೊಣೆ.
ಓ ಓ, thanks thanks.
ಹಾ.
ಇವತ್ತೇ ಬಂದೆ.
ಒಕ್ಕಲಿನಲ್ಲೂ ಸಾಯ್ಕೊಂಡ್ಬಿಡ್ತಾರೆ ಅಂತ ಏನ್ ಮಾತಾಡ್ತಿರೋ?
ನಿಜ ಆಯ್ತಿಲ್ಲ, ನನ್ನ ಮೊದ್ಲೇ ಆರ್ಟು ಒಡೆದೋಗಿತ್ತು, ನೀವು ಅದನ್ನ ಪುಡಿ ಪುಡಿ ಮಾಡ್ಬಿಟ್ರಿ. ಹಲೋ.
Okay sir, bye.
ನೀವು ಮಾತನಾಡುತ್ತಿರುವ ಎಲ್ಲಿದ್ಯಾ? ಮನೆಗೆ ಹೋದ ಆಗ್ಲೇ.
ಹೋಯ್ತಾ ಇದ್ದೆ. ವಿಡಿಯೋ ಕಾಲ್ ಬರ್ಲಿಲ್ಲ.
ಹಾ, ಮಾಡ್ತೀನಿ ಇರು ಮತ್ತೆ ಇವಾಗ.
ಬಿಸಿ ಇದ್ರೆ ನೀನ್ ಕೇಳ್ತಿದೀನಿ ತಾನೇ, ಪಟ್ಟಂತ ಮಾಡಕ್ಕೆ.
ಏಯ್, ಪಟ್ಟಂತ ಮಾಡ್ತೀನಿ, ನೀನ್ ಪಿಕ್ ಮಾಡ್ಬೇಕಲ್ಲ.
ಇಷ್ಟೊಂದು ಏನಕ್ಕೆ ವಿಡಿಯೋ ಕಾಲ್?
ಹಾ.
ಇಲ್ಲಪ್ಪ, ವಿಷ ಕುಡಿತೀನಿ ಅಂತ ಇನ್ನೂ ಇಲ್ಲೇ ಇದೆಯಾ?
ವಿಷ ಕುಡ್ದಿದ್ದೀನಿ.
ಓ, ಒಂದ್ ಶಾಸ್ತ್ರ ಪಾಪ ಪ್ರೇಮ.
ಹಾ. ಏ, ಆಸ್ಪತ್ರೆಗೆ ಹೋಗ್ಬೇಕು, ಆಂಬುಲೆನ್ಸ್ಗೆ ನೀನೇ ಬರ್ತೀಯಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದಂತೂ ನಿಜ ಆಗೋಯ್ತು, ಬಣ್ಣ ಬದಲಾಯಿಸೋ ಊಸ್ರೊಳ್ಳಿ ನಂಬೋದು, ಆದ್ರೆ ಹೆಣ್ಮಕ್ಳೇ ನಂಬಕ್ಕಾಗಲ್ಲ. ಹಾ, Akshata, I love you.
Hate you.
ಹೋಯ್ತು, I like you.
Akshata.
I don't like you. Priyadarshini ಯಾರಂತ ಹೇಳು.
ಕಂಡಿಡಿಯಲೆ.
ಕಂಡಿಡಿಯಲ್ಲಿ ಇರ್ತೀನೋ, ನಮ್ಮ ಅಕ್ಕ ಬೈತಾಳೆ.
ಅಕ್ಷತಾ ಅವರೇ, ನಮ್ಮ ಹೆಸರು ಮನೋಜ್ ಅಂತ,
ಹಾ, ಹೇಳಿ.
ಯೂಟ್ಯೂಬ್ ಚಾನಲ್ ಅವರು MK Kannadiga ಅಂತ.
Okay sir. ಓ,
MK Kannadiga ಹೇಳಿ ಸರ್.
MK Kannadiga ಅಂತ.
ಹಾ, ಹೇಳಿ.
ಪ್ರಿಯಾ ಅವರು ನಿಮ್ ನಂಬರ್ ಕೊಟ್ಟು ಕಾಲ್ prank ಮಾಡು ಅಂತ ಹೇಳಿದ್ರು, ಅದಕ್ಕೆ ಕಾಲ್ ಮಾಡಿದ್ವಿ. ಮೇಡಮ್ ಸಾರಿ, ನಿಮ್ ಮನ್ಸಿಗೆ ಏನಾದ್ರು ನೋವಾಗಿದ್ರೆ ಕ್ಷಮೆ ಇರ್ಲಿ,
ಏನು? ಇಲ್ಲ ಇಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ.
ತಮಾಷೆಗೋಸ್ಕರ ಕಾಲ್ ಮಾಡಿದ್ದು, ಓಕೆನಾ?
ಇರ್ಲಿ ಸರ್.
ಹಾ.